ಓಂ ಶಾಂತಿ. ಮುರಳಿಯ ದಿನಾಂಕ ಇಪ್ಪತ್ತೆಂಟು ಹನ್ನೊಂದು ಎರಡು ಸಾವಿರದ ಇಪ್ಪತ್ನಾಲ್ಕು. ಪ್ರಾತಃ ಮುರಳಿ ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ತಾವು ಒಬ್ಬ ತಂದೆಯಿಂದಲೇ ಕೇಳಬೇಕು ಮತ್ತು ಕೇಳಿ ಅನ್ಯರಿಗೂ ತಿಳಿಸಬೇಕು. ಪ್ರಶ್ನೆ: ತಂದೆ ತಾವು ಮಕ್ಕಳಿಗೆ ಯಾವ ತಿಳುವಳಿಕೆಯನ್ನು ಕೊಟ್ಟಿದ್ದಾರೆ ಅದನ್ನು ತಾವು ಅನ್ಯರಿಗೂ ತಿಳಿಸಬೇಕಾಗಿದೆ. ಉತ್ತರ: ತಂದೆ ತಮಗೆ ತಾವೆಲ್ಲರೂ ಸಹ ಸಹೋದರರಾಗಿದ್ದೀರಾ ಎಂಬ ತಿಳುವಳಿಕೆ ಜ್ಞಾನವನ್ನು ಕೊಟ್ಟಿದ್ದಾರೆ. ತಾವು ಒಬ್ಬ ತಂದೆಯ ನೆನಪಿನಲ್ಲಿ ಇರಬೇಕು. ಇದೇ ಮಾತನ್ನು ತಾವು ಎಲ್ಲರಿಗೂ ತಿಳಿಸಿರಿ, ಏಕೆಂದರೆ ತಾವು ಪೂರ್ತಿ ವಿಶ್ವದ ಸಹೋದರರ ಕಲ್ಯಾಣ ಮಾಡಬೇಕು. ತಾವೇ ಈ ಸೇವೆಗೆ ನಿಮಿತ್ತರಾಗಿದ್ದೀರಾ. ಓಂ ಶಾಂತಿ. ಓಂ ಶಾಂತಿ ಎಂದು ಏಕೆ ಹೇಳಲಾಗುತ್ತೆ ಬಹಳಷ್ಟು ಬಾರಿ? ಇದಾಗಿದೆ ಪರಿಚಯ ಕೊಡುವುದು. ಆತ್ಮನ ಪರಿಚಯ ಆತ್ಮವೇ ಕೊಡುತ್ತದೆ. ಮಾತನಾಡುವುದು ಸಹ ಆತ್ಮವೇ ಶರೀರದ ಮೂಲಕ. ಆತ್ಮ ಇಲ್ಲದೆ ಶರೀರ ಏನು ಮಾಡಲು ಸಾಧ್ಯವಿಲ್ಲ. ಅಂದಾಗ ಈ ಆತ್ಮ ತನ್ನ ಪರಿಚಯವನ್ನ ಕೊಡುತ್ತೆ. ನಾನು ಆತ್ಮ ಆಗಿದ್ದೇನೆ, ಪರಂಪಿತ ಪರಮಾತ್ಮನ ಸಂತಾನನಾಗಿದ್ದೇನೆ. ಅವರಂತೂ ಹೇಳುತ್ತಾರೆ, ಅಹಂ ಆತ್ಮ ಸೋ ಪರಮಾತ್ಮ, ನಾನೇ ಆತ್ಮ ನಾನೇ ಪರಮಾತ್ಮ ಎಂದು ಹೇಳುತ್ತಾರೆ. ತಾವು ಮಕ್ಕಳಿಗೆ ಈ ಎಲ್ಲಾ ಮಾತುಗಳನ್ನು ತಿಳಿಸಲಾಗುವುದು. ತಂದೆಯಂತೂ ಮಕ್ಕಳೇ ಮಕ್ಕಳೇ ಅಂತ ಹೇಳುತ್ತಾರೆ ಅಲ್ವಾ? ಆತ್ಮಿಕ ತಂದೆ ಹೇಳುತ್ತಾರೆ, ಏ ಆತ್ಮಿಕ ಮಕ್ಕಳೇ, ಈ ಕರ್ಮೇಂದ್ರಿಯಗಳ ಮೂಲಕ ತಾವು ತಿಳಿದುಕೊಳ್ಳುತ್ತಿದ್ದೀರಾ. ತಂದೆ ತಿಳಿಸುತ್ತಾರೆ, ಮೊಟ್ಟ ಮೊದಲು ಜ್ಞಾನ, ಅನಂತರ ಭಕ್ತಿ. ಈ ರೀತಿಯಲ್ಲ, ಮೊದಲು ಭಕ್ತಿ ಅನಂತರ ಜ್ಞಾನ ಅಲ್ಲ. ಮೊದಲು ಜ್ಞಾನ ದಿನ, ಭಕ್ತಿ ರಾತ್ರಿ. ನಂತರ ದಿನ ಯಾವಾಗ ಬರುತ್ತದೆ? ಯಾವಾಗ ಭಕ್ತಿಯ ವೈರಾಗ್ಯವಾಗುವುದು? ತಮ್ಮ ಬುದ್ಧಿಯಲ್ಲಿ ಇದೆಲ್ಲವೂ ಇರಬೇಕಾಗಿದೆ. ಜ್ಞಾನ ಮತ್ತು ವಿಜ್ಞಾನ ಇದೆ ಅಲ್ವಾ? ಈಗ ತಾವು ಜ್ಞಾನದ ವಿದ್ಯಾಭ್ಯಾಸವನ್ನ ಓದುತ್ತಿದ್ದೀರಾ. ನಂತರ ಸತ್ಯಯುಗ ತ್ರೇತಾಯುಗದಲ್ಲಿ ತಮಗೆ ಜ್ಞಾನದ ಪ್ರಾರಬ್ಧ ಸಿಗುವುದು. ಜ್ಞಾನವನ್ನ ಬಾಬರವರು ಈಗ ಕೊಡುತ್ತಿದ್ದಾರೆ. ಇದರ ಪ್ರಾರಬ್ಧ ಸತ್ಯಯುಗದಲ್ಲಿ ಸಿಗುವುದು. ಇದು ತಿಳಿದುಕೊಳ್ಳುವಂತಹ ಮಾತಾಗಿದೆ. ಈಗ ತಂದೆ ತಮಗೆ ಜ್ಞಾನ ಕೊಡುತ್ತಿದ್ದಾರೆ. ತಾವು ತಿಳಿದುಕೊಂಡಿದ್ದೀರಾ, ನಾವು ಜ್ಞಾನದಿಂದ ಭಿನ್ನ ವಿಜ್ಞಾನ ತಮ್ಮ ಮನೆ ಶಾಂತಿಧಾಮದಲ್ಲಿ ಹೋಗುತ್ತೇವೆ. ಅದಕ್ಕೆ ಜ್ಞಾನ ಎಂದು ಸಹ ಹೇಳುವುದಿಲ್ಲ, ಭಕ್ತಿ ಎಂದು ಹೇಳುವುದಿಲ್ಲ.
ಅದಕ್ಕೆ ಹೇಳಲಾಗುವುದು ವಿಜ್ಞಾನ. ಜ್ಞಾನದಿಂದ ಭಿನ್ನ ಶಾಂತಿಧಾಮದಲ್ಲಿ ಹೊರಟು ಹೋಗುತ್ತೇವೆ. ಈ ಎಲ್ಲ ಮಾತುಗಳು ಜ್ಞಾನದ ವಿಷಯಗಳು ಬುದ್ಧಿಯಲ್ಲಿ ಇಟ್ಟುಕೊಳ್ಳಬೇಕು. ತಂದೆ ಜ್ಞಾನವನ್ನು ಕೊಡುತ್ತಾರೆ. ಎಲ್ಲಿಗಾಗಿ? ಭವಿಷ್ಯದ ಹೊಸ ಪ್ರಪಂಚಕ್ಕಾಗಿ. ಹೊಸ ಪ್ರಪಂಚದಲ್ಲಿ ಹೋದಾಗ ಮೊದಲು ತಮ್ಮ ಮನೆ ಅವಶ್ಯವಾಗಿ ಹೋಗಬೇಕಾಗುವುದು. ಹೊಸ ಪ್ರಪಂಚದಲ್ಲಿ ಹೋಗಬೇಕಾದರೆ ಮೊದಲು ನಮ್ಮ ಮನೆಗೆ ಮುಕ್ತಿಧಾಮದಲ್ಲಿ ಮೊದಲು ಹೋಗಬೇಕು. ಅಲ್ಲಿ ಆತ್ಮರು ನಿವಾಸ ಮಾಡುತ್ತಾರೆ, ಅಲ್ಲಿ ಅವಶ್ಯವಾಗಿ ಹೋಗಬೇಕಾಗುವುದು. ಈ ಎಲ್ಲ ಹೊಸ ಹೊಸ ಮಾತುಗಳು ತಾವೇ ಕೇಳುತ್ತಿದ್ದೀರಾ, ಮತ್ತಾರೂ ಸಹ ಇದನ್ನು ತಿಳಿದುಕೊಳ್ಳುವುದಿಲ್ಲ. ತಾವು ತಿಳಿದುಕೊಂಡಿದ್ದೀರಾ, ನಾವಾತ್ಮರು ಆತ್ಮೀಕ ತಂದೆಗೆ ಆತ್ಮೀಕ ಮಕ್ಕಳಾಗಿದ್ದೇವೆ. ಆತ್ಮೀಕ ಮಕ್ಕಳಿಗೆ ಅವಶ್ಯವಾಗಿ ಆತ್ಮೀಕ ತಂದೆ ಬೇಕಾಗಿದ್ದಾರೆ. ಆತ್ಮೀಕ ತಂದೆ ಮತ್ತು ಆತ್ಮೀಕ ಮಕ್ಕಳು. ಆತ್ಮೀಕ ಮಕ್ಕಳಿಗೆ ಒಬ್ಬರೇ ಆತ್ಮೀಕ ತಂದೆ ಇದ್ದಾರೆ. ಅವರು ಬಂದು ಜ್ಞಾನವನ್ನು ಕೊಡುತ್ತಾರೆ. ತಂದೆ ಹೇಗೆ ಬರುತ್ತಾರೆ ಅದನ್ನು ತಿಳಿಸಲಾಗಿದೆ. ತಂದೆ ಹೇಳುತ್ತಾರೆ, ನಾನೇ ಪ್ರಕೃತಿಯನ್ನ ಧಾರಣೆ ಮಾಡಿಕೊಳ್ಳಬೇಕಾಗುವುದು. ಈಗ ತಾವು ತಂದೆಯಿಂದಲೇ ಜ್ಞಾನವನ್ನು ಕೇಳಲೇಬೇಕು. ತಂದೆಯ ವಿನಃ ಮತ್ತಾರಿಂದಲೂ ಕೇಳಬಾರದು. ಮಕ್ಕಳು ಕೇಳಿ ಅನ್ಯ ಸಹೋದರರಿಗೆ ತಿಳಿಸಬೇಕು. ಒಂದಲ್ಲ ಒಂದು ಮಾತನ್ನ ಅವಶ್ಯವಾಗಿ ತಿಳಿಸುತ್ತೀರಾ ಅಲ್ವಾ? ತಮ್ಮನ್ನು ತಾವು ಆತ್ಮ ಎಂದು ತಿಳಿದುಕೊಳ್ಳಿ, ತಂದೆಯನ್ನು ನೆನಪು ಮಾಡಿ, ಏಕೆಂದರೆ ಅವರೇ ಪತಿತ ಪಾವನ ಆಗಿದ್ದಾರೆ. ಬುದ್ಧಿ ಅಲ್ಲಿ ಹೊರಟು ಹೋಗುವುದು. ತಾವು ಮಕ್ಕಳು ತಿಳಿಸುವುದರಿಂದ ತಿಳಿದುಕೊಳ್ಳುತ್ತಾರೆ, ಏಕೆಂದರೆ ತಾವು ಸಹ ಮೊದಲು ಬುದ್ಧಿಹೀನರಿದ್ದೀರಿ. ಭಕ್ತಿ ಮಾರ್ಗದಲ್ಲಿ ಬುದ್ಧಿಹೀನತೆಯಿಂದ ರಾವಣನ ಮುಷ್ಟಿಯಲ್ಲಿ ಬಂದು ಏನೆಲ್ಲ ಮಾಡುತ್ತಿದ್ದೆವು, ಹೇಗೆ ಚೀಚಿ ಕೊಳಕಾಗಿದ್ದೆವು. ಶರಾಬ್ ಕುಡಿಯುವುದರಿಂದ ಏನಾಗ್ತಾರೆ ಮನುಷ್ಯರು? ಶರಾಬ್ ಅಂತ ಕೆಟ್ಟದಕ್ಕೆ ಹೇಳಲಾಗತ್ತಲ್ವ, ಕೆಟ್ಟದ್ದನ್ನೇ ಹರಡಿಸ್ತಾರಲ್ವ ಶರಾಬ್ ಕುಡಿಯುವಂಥವ್ರು. ಮತ್ತೆ ಶರಾಬು ಕೆಟ್ಟದ್ದನ್ನೇ ಹರಡಿಸತ್ತೆ. ಈಗ ತಾವು ಮಕ್ಕಳ ಬುದ್ಧಿಯಲ್ಲಿದೆ, ಬೇಹದ್ದಿನ ತಂದೆಯಿಂದ ನಮಗೆ ಆಸ್ತಿ ಸಿಗುವುದು. ಕಲ್ಪ ಕಲ್ಪವೂ ನಾವು ತಂದೆಯಿಂದ ಆಸ್ತಿ ಪಡೆಯುತ್ತಾ ಬಂದಿದ್ದೇವೆ. ಆದ್ದರಿಂದ ಅವಶ್ಯವಾಗಿ ದೈವಿ ಗುಣಗಳನ್ನು ಧಾರಣೆ ಮಾಡಿಕೊಳ್ಳಬೇಕು. ಶ್ರೀಕೃಷ್ಣನ ದೈವಿ ಗುಣಗಳ ಮಹಿಮೆ ಎಷ್ಟೊಂದಿದೆ. ವೈಕುಂಠದ ಮಾಲೀಕ ಎಷ್ಟು ಮಧುರವಾಗಿದ್ದಾರೆ. ಈಗ ಶ್ರೀಕೃಷ್ಣನ ಮನೆತನ ಇದೆ ಎಂದು ಹೇಳುವುದಿಲ್ಲ. ಮನೆತನ ವಿಷ್ಣು ಅಥವಾ ಲಕ್ಷ್ಮೀ ನಾರಾಯಣರದು ಎಂದು ಹೇಳಲಾಗುವುದು ಸತ್ಯಯುಗದಲ್ಲಿ. ಈಗ ತಾವು ಮಕ್ಕಳಿಗೆ ಗೊತ್ತಿದೆ, ತಂದೆಯೇ ಸತ್ಯಯುಗದ ಮನೆತನವನ್ನು ಸ್ಥಾಪನೆ ಮಾಡುತ್ತಿದ್ದಾರೆ. ಈ ಚಿತ್ರ ಇಲ್ಲದಿದ್ದರೂ ಸಹ ತಾವು ಅನ್ಯರಿಗೆ ಜ್ಞಾನವನ್ನು ತಿಳಿಸಬಹುದು. ಮಂದಿರಗಳಂತೂ ಬಹಳಷ್ಟು ತಯಾರಾಗುತ್ತಿರುತ್ತದೆ. ಯಾರಲ್ಲಿ ಜ್ಞಾನವಿರತ್ತೆ ಅವರು ಅನ್ಯ ಆತ್ಮರ ಕಲ್ಯಾಣ ಮಾಡಬೇಕು, ತಮ್ಮ ಸಮಾನ ಮಾಡಿಕೊಳ್ಳಲು ಓಡುತ್ತಿರಬೇಕು. ಯಾರು?
ಜ್ಞಾನಿಗಳಾಗಿರ್ತಾರೆ, ಅವರು ಓಡ್ತಿರ್ತಾರೆ. ತಮ್ಮನ್ನ ತಾವು ನೋಡಿಕೊಳ್ಳಬೇಕು. ನಾವು ಎಷ್ಟು ಆತ್ಮರಿಗೆ ಜ್ಞಾನವನ್ನು ತಿಳಿಸಿದ್ದೇವೆ. ಕೆಲವರಿಗೆ ತಕ್ಷಣ ಜ್ಞಾನದ ಬಾಣ ನಾಟುವುದು. ಭೀಷ್ಮ ಪಿತಾಮಹ ಎಂದು ಸಹ ಹೇಳಲಾಗತ್ತೆ ಅಲ್ವಾ? ನಮ್ಗೆ ಕುಮಾರಿಯರು ಜ್ಞಾನ ಬಾಣವನ್ನ ನಾಟಿದ್ರು ಅಂತ ಹೇಳುತ್ತಾರಲ್ವ? ಇವರೆಲ್ಲರೂ ಸಹ ಪವಿತ್ರ ಕುಮಾರ ಕುಮಾರಿಯರು, ಅಂದ್ರೆ ಅರ್ಥ ಮಕ್ಕಳು. ತಾವೆಲ್ಲರೂ ಮಕ್ಕಳಾಗಿದ್ದೀರಾ, ಆದ್ದರಿಂದ ಹೇಳುತ್ತೀರಾ ನಾವು ಬ್ರಹ್ಮರವರಿಗೆ ಮಕ್ಕಳು, ಕುಮಾರ ಕುಮಾರಿಯರು, ಸಹೋದರ ಸಹೋದರಿಯರಾಗಿದ್ದೇವೆ ಅಂದಾಗ ಪವಿತ್ರ ಸಂಬಂಧವಾಯಿತು. ಆದರೂ ಸಹ ದತ್ತು ಮಕ್ಕಳಾಗಿದ್ದೀರಾ. ತಂದೆ ದತ್ತು ಮಾಡಿಕೊಂಡಿದ್ದಾರೆ, ಶಿವ ತಂದೆ ದತ್ತು ಮಾಡಿಕೊಂಡಿದ್ದಾರೆ ಪ್ರಜಾಪಿತ ಬ್ರಹ್ಮರವರ ಮೂಲಕ. ವಾಸ್ತವದಲ್ಲಿ ದತ್ತು ಎಂಬ ಅಕ್ಷರವನ್ನ ಹೇಳುವುದಿಲ್ಲ. ಶಿವತಂದೆಗೆ ಮಕ್ಕಳಂತೂ ಇದ್ದೇ ಇದ್ದೇವೆ. ಬಾಬಾ ಹೇಳುತ್ತಾರೆ, ನನ್ನನ್ನು ಎಲ್ಲರೂ ಕರೆಯುತ್ತಾರೆ ಶಿವಬಾಬಾ ಶಿವಬಾಬಾ ಬನ್ನಿ ಎಂದು. ಆದರೆ ಏನನ್ನು ತಿಳಿದುಕೊಂಡಿಲ್ಲ. ಎಲ್ಲ ಆತ್ಮರು ಶರೀರವನ್ನು ಧಾರಣೆ ಮಾಡಿಕೊಂಡು ಪಾತ್ರ ಮಾಡುತ್ತಾರೆ ಅಂದಾಗ ಶಿವ ತಂದೆಯೂ ಸಹ ಅವಶ್ಯವಾಗಿ ಶರೀರದ ಮೂಲಕವೇ ಪಾತ್ರ ಅಭಿನಯಿಸುತ್ತಾರೆ. ಶಿವತಂದೆ ಯಾವುದೇ ಪಾತ್ರವನ್ನೇ ಅಭಿನಯಿಸಲಿಲ್ಲವೆಂದರೆ ಯಾವುದು ಕೆಲಸಕ್ಕೆ ಇರುವುದಿಲ್ಲ, ಬೆಲೆಯೇ ಇರುವುದಿಲ್ಲ. ಅವರ ಬೆಲೆಯೂ ಕೂಡ ಯಾವಾಗಿರತ್ತೆ? ಯಾವಾಗ ಪೂರ್ತಿ ಪ್ರಪಂಚವನ್ನ ಸದ್ಗತಿಯಲ್ಲಿ ಕರೆದುಕೊಂಡು ಹೋಗುತ್ತಾರೆ, ಆಗ ಅವರ ಮಹಿಮೆ ಭಕ್ತಿ ಮಾರ್ಗದಲ್ಲಿ ಗಾಯನವಾಗುವುದು, ಸದ್ಗತಿಯಾಗುವುದು. ಅನಂತರ ತಂದೆಯನ್ನು ನೆನಪು ಮಾಡುವ ಅವಶ್ಯಕತೆ ಇರುವುದಿಲ್ಲ. ಅವರು ಕೇವಲ ಗಾಡ್ ಫಾದರ್ ಎಂದು ಹೇಳುತ್ತಾರೆ. ನಂತರ ಶಿಕ್ಷಕ ಮರೆಯಾದರು. ಹೇಳೋಕ್ಕಷ್ಟೇ ಹೇಳುತ್ತಾರೆ ಪರಂಪಿತ ಪರಮಾತ್ಮ ಪಾವನ ಮಾಡುವವರು ಎಂದು. ಅವರು ಸದ್ಗತಿ ಮಾಡುವವರೆಂದು ಹೇಳುವುದಿಲ್ಲ. ಬಲೆ ಗಾಯನದಲ್ಲಿ ಬರುತ್ತೆ ಸರ್ವರ ಸದ್ಗತಿದಾತ ಒಬ್ಬ ತಂದೆ ಎಂದು. ಆದರೆ ಅರ್ಥವನ್ನು ತಿಳಿದುಕೊಳ್ಳದೆ ಸುಮ್ಮನೆ ಹೇಳುತ್ತಾರೆ. ಈಗ ತಾವು ಏನು ಹೇಳುತ್ತೀರಾ? ಅರ್ಥ ಸಹಿತವಾಗಿ ಹೇಳುತ್ತೀರಾ, ತಿಳಿದುಕೊಳ್ಳುತ್ತೀರಾ. ಭಕ್ತಿಯ ರಾತ್ರಿ ಬೇರೆಯಾಗಿದೆ, ಜ್ಞಾನದ ದಿನವೇ ಬೇರೆಯಾಗಿದೆ. ದಿನಕ್ಕೂ ಸಮಯವಿರುವುದು, ಭಕ್ತಿಗೂ ಸಮಯವಿರುವುದು. ಇದು ಬೇಹದ್ದಿನ ಮಾತಾಗಿದೆ. ತಾವು ಮಕ್ಕಳಿಗೆ ಜ್ಞಾನ ಸಿಕ್ಕಿದೆ, ಬೇಹದ್ದಿನ ಜ್ಞಾನ. ಅರ್ಧ ಕಲ್ಪ ದಿನ, ಅರ್ಧ ಕಲ್ಪ ರಾತ್ರಿ. ತಂದೆ ಹೇಳುತ್ತಾರೆ, ನಾನು ಬಂದಿದ್ದೇನೆ ರಾತ್ರಿಯನ್ನು ದಿನವನ್ನಾಗಿ ಮಾಡಲು. ತಾವು ತಿಳಿದುಕೊಂಡಿದ್ದೀರಾ, ಅರ್ಧ ಕಲ್ಪ ರಾವಣನ ರಾಜ್ಯ, ಅದರಲ್ಲಿ ಅನೇಕ ಪ್ರಕಾರದ ದುಃಖವಿದೆ ಮತ್ತು ತಂದೆ ಹೊಸ ಪ್ರಪಂಚದ ಸ್ಥಾಪನೆ ಮಾಡುತ್ತಿದ್ದಾರೆ ಅಂದಾಗ ಅದರಲ್ಲಿ ಸುಖವೇ ಸುಖ ಇರುವುದು.
ಹೇಳಲಾಗತ್ತೆ, ಈ ಸುಖ ದುಃಖದ ಆಟ ಇದಾಗಿದೆ. ಸುಖ ಎಂದರೆ ರಾಮ, ದುಃಖ ಎಂದರೆ ರಾವಣ. ರಾವಣನ ಮೇಲೆ ವಿಜಯವನ್ನ ಪಡೆದಾಗ ರಾಮರಾಜ್ಯ ಬರುವುದು. ಅರ್ಧ ಕಲ್ಪದ ನಂತರ ರಾವಣ ರಾಮರಾಜ್ಯದ ಮೇಲೆ ವಿಜಯ ಪಡೆದು ರಾಜ್ಯ ಮಾಡುತ್ತೆ. ವಿಕಾರಗಳು. ತಾವೀಗ ಮಾಯೆಯ ಮೇಲೆ ವಿಜಯ ಪಡೆಯುತ್ತಿದ್ದೀರಾ. ಅಕ್ಷರದ ನಂತರ ಅಕ್ಷರವನ್ನು ತಾವು ಅರ್ಥಸಹಿತವಾಗಿ ಹೇಳುತ್ತೀರಾ. ಇದು ನಿಮ್ಮದು ಈಶ್ವರೀಯ ಭಾಷೆಯಾಗಿದೆ. ಕೆಲವರು ತಿಳ್ಕೊಳ್ತಾರೆ, ಇನ್ನು ಕೆಲವರು ತಿಳ್ಕೊಳ್ಳೋದಿಲ್ಲ, ಎಲ್ಲರೂ ಅರ್ಥ ಮಾಡ್ಕೊಳ್ಳೋದಿಲ್ಲ. ಈಶ್ವರ ಹೇಗೆ ಮಾತನಾಡುತ್ತಾರೆ ತಾವು ತಿಳಿದುಕೊಂಡಿದ್ದೀರಾ ಭಗವಂತನ ಭಾಷೆ ಏನಾಗಿದೆ ಎಂಬುದನ್ನ. ಏಕೆಂದರೆ ಭಗವಂತ ಜ್ಞಾನಪೂರ್ಣ ಆಗಿದ್ದಾರೆ. ಗಾಯನವೂ ಇದೆ, ಪರಮಾತ್ಮ ಜ್ಞಾನಸಾಗರ ನಾಲೆಜ್ಫುಲ್ ಇದ್ದಾರೆ ಅಂದಾಗ ಅವಶ್ಯವಾಗಿ ಅವರು ಜ್ಞಾನವನ್ನ ಕೊಡುತ್ತಾರೆ. ಈಗ ತಾವು ತಿಳಿದುಕೊಂಡಿದ್ದೀರಾ ಹೇಗೆ ಬಾಬಾರವರು ಜ್ಞಾನವನ್ನ ಕೊಡುತ್ತಿದ್ದಾರೆ, ತಮ್ಮ ಪರಿಚಯವನ್ನ ಕೊಡುತ್ತಿದ್ದಾರೆ ಮತ್ತು ಸೃಷ್ಟಿ ಚಕ್ರದ ಜ್ಞಾನವನ್ನು ಕೊಡುತ್ತಿದ್ದಾರೆ. ಈ ಜ್ಞಾನ ತೆಗೆದುಕೊಳ್ಳುವುದರಿಂದ ನಾವು ಚಕ್ರವರ್ತಿ ರಾಜರಾಗುತ್ತೇವೆ. ಸ್ವದರ್ಶನ ಚಕ್ರ ಇದೆ ಅಲ್ವಾ? ನೆನಪು ಮಾಡುವುದರಿಂದ ನಮ್ಮ ಪಾಪ ಭಸ್ಮವಾಗುವುದು. ಇದಾಗಿದೆ ನಿಮ್ಮ ಅಹಿಂಸಕ ಚಕ್ರ, ನೆನಪಿನದು. ಆ ಚಕ್ರ ಹಿಂಸೆಯದಾಗಿದೆ, ತಲೆಯನ್ನ ಕತ್ತರಿಸುವಂತಹದ್ದು. ಅಜ್ಞಾನಿ ಮನುಷ್ಯರು ಪರಸ್ಪರದಲ್ಲಿ ಒಬ್ಬರೊಬ್ಬರು ತಲೆಯನ್ನೇ ಕತ್ತರಿಸುತ್ತಿರುತ್ತಾರೆ. ತಾವು ಈ ಸ್ವದರ್ಶನ ಚಕ್ರವನ್ನ ತಿಳಿದುಕೊಳ್ಳುವುದರಿಂದ ರಾಜ್ಯ ಭಾಗ್ಯವನ್ನ ಪ್ರಾಪ್ತಿ ಮಾಡಿಕೊಳ್ಳುತ್ತೀರಾ. ಕಾಮ ಮಹಾಶತ್ರುವಾಗಿದೆ. ಇದರಿಂದ ಆದಿ ಮಧ್ಯ ಅಂತ್ಯ ದುಃಖವೇ ಸಿಕ್ಕಿದೆ. ಅದಾಗಿದೆ ದುಃಖದ ಚ ಚಕ್ರ. ತಮಗೆ ತಂದೆ ಈ ಚಕ್ರದ ಜ್ಞಾನವನ್ನು ತಿಳಿಸುತ್ತಿದ್ದಾರೆ. ಸ್ವದರ್ಶನ ಚಕ್ರಧಾರಿಗಳನ್ನಾಗಿ ಮಾಡಿದ್ದಾರೆ. ಶಾಸ್ತ್ರಗಳಲ್ಲಿ ಎಷ್ಟೊಂದು ಕತೆಗಳನ್ನ ಬರೆದಿದ್ದಾರೆ. ತಮಗೆ ಈಗ ಅದ್ಯಾವುದು ನೆನಪಿರಬಾರದು. ತಾವು ಎಲ್ಲವನ್ನ ಮರೆಯಬೇಕು. ಕೇವಲ ಒಬ್ಬ ತಂದೆಯನ್ನು ನೆನಪು ಮಾಡಬೇಕು. ಏಕೆಂದರೆ ತಂದೆಯಿಂದಲೇ ಸ್ವರ್ಗದ ಆಸ್ತಿ ಸಿಗುವುದು. ತಂದೆಯನ್ನು ನೆನಪು ಮಾಡಬೇಕು ಮತ್ತು ಆಸ್ತಿಯನ್ನು ಪಡೆಯಬೇಕು. ಎಷ್ಟು ಸಹಜ. ಬೇಹದ್ದಿನ ತಂದೆ ಹೊಸ ಪ್ರಪಂಚವನ್ನು ಸ್ಥಾಪನೆ ಮಾಡುತ್ತಾರೆ ಅಂದಾಗ ಆಸ್ತಿಯನ್ನು ಪಡೆಯಲು ನೆನಪು ಮಾಡಬೇಕು. ಇದಾಗಿದೆ ಮನ್ಮನಾಭವ ಮದ್ಯಾಜಿ ಭವ. ತಂದೆ ಮತ್ತು ಆಸ್ತಿಯನ್ನು ನೆನಪು ಮಾಡಿ ತಾವು ಮಕ್ಕಳಿಗೆ ಖುಷಿಯ ನಶೆ ಏರಬೇಕಾಗಿದೆ.
ನಾವು ಬೇಹದ್ದಿನ ತಂದೆಗೆ ಮಕ್ಕಳಾಗಿದ್ದೇವೆ. ತಂದೆ ಸ್ವರ್ಗದ ಸ್ಥಾಪನೆ ಮಾಡುತ್ತಿದ್ದಾರೆ. ನಾವು ಮಾಲೀಕರಾಗಿದ್ದೆವು, ಅವಶ್ಯವಾಗಿ ಆಗುತ್ತೇವೆ. ನಂತರ ತಾವೇ ನರಕವಾಸಿಗಳಾಗುತ್ತೀರಾ. ಸತೋ ಪ್ರಧಾನರಿದ್ದೆವು, ಈಗ ತಮೋ ಪ್ರಧಾನರಾಗಿದ್ದೇವೆ, ಪುನಃ ಸತೋ ಪ್ರಧಾನರಾಗುತ್ತೇವೆ. ಭಕ್ತಿ ಮಾರ್ಗದಲ್ಲಿಯೂ ನಾವೇ ಬಂದಿದ್ದೆವು. ಆಲ್ರೌಂಡ್ ಚಕ್ರ ಸುತ್ತುತ್ತೀರಾ ಅಲ್ವಾ? ನಾವೇ ಮತ್ತೆ ಭಾರತವಾಸಿಗಳು ಸೂರ್ಯವಂಶದವರಾಗಿದ್ದೆವು. ನಂತರ ಚಂದ್ರವಂಶೀಯರು, ವೇಶ್ಯವಂಶೀಯರು, ನಂತರ ಹಾಗೆ ಕೆಳಗೆ ಬಿದ್ದಿದ್ದೇವೆ. ನಾವು ಭಾರತವಾಸಿಗಳು ದೇವಿ ದೇವತೆಗಳಾಗಿದ್ದೆವು, ಮತ್ತೆ ನಾವೇ ಬಿದ್ದೆವು. ಈಗ ಪೂರ್ತಿ ಜ್ಞಾನ ಗೊತ್ತಿದೆ. ವಾಮ ಮಾರ್ಗದಲ್ಲಿ ಹೋದಾಗ ಎಷ್ಟು ಚೀಚಿ ಆಗುತ್ತೀರಾ. ಮಂದಿರದಲ್ಲಿಯೂ ಹಾಗೆ ಚೀಚಿ ಚಿತ್ರಗಳನ್ನ ತಯಾರು ಮಾಡಿಟ್ಟಿರುತ್ತಾರೆ. ಮೊದಲು ಗಡಿಯಾರಗಳು ಕೂಡ ಅಂತಹ ಚಿತ್ರಗಳದ್ದು ತಯಾರು ಮಾಡುತ್ತಿದ್ದರು. ಈಗ ತಾವು ತಿಳಿದುಕೊಂಡಿದ್ದೀರಾ ನಾವು ಎಷ್ಟು ಸುಂದರ ಹೂಗಳಾಗುತ್ತಿದ್ದೇವೆ. ಮೊದಲು ಹೂಗಳಾಗಿದ್ದೆವು, ಮತ್ತೆ ನಾವೇ ಪುನರ್ಜನ್ಮವನ್ನ ಪಡೆದು ಪಡೆದು ಚೀಚಿ ಆಗಿದ್ದೇವೆ. ಸತ್ಯಯುಗದ ಮಾಲೀಕರಾಗಿದ್ದೆವು, ದೈವಿ ಗುಣವುಳ್ಳ ಮನುಷ್ಯರಾಗಿದ್ದೆವು. ಈಗ ಅಸುರಿ ಗುಣವುಳ್ಳವರಾಗಿದ್ದೇವೆ. ಏನೂ ವ್ಯತ್ಯಾಸ ಇಲ್ಲ. ಕೊಂಬು ಬಾಲ ಇರುವಂತಹ ಮನುಷ್ಯರೇನೂ ಇಲ್ಲ. ದೇವತೆಗಳಿಗೆ ಕೇವಲ ಈ ಗುರುತನ್ನ ತೋರಿಸಲಾಗಿದೆ. ಬಾಕಿ ಸ್ವರ್ಗ ಪ್ರಾಯಲೋಪ ಆಯಿತು. ಕೇವಲ ಈ ಚಿತ್ರ ಗುರುತಿಗೆ ಇದೆ. ಗುರುತುಗಳು ಬೇಕಲ್ವ? ಚಂದ್ರವಂಶೀಯರದು ಗುರುತಿದೆ. ಈಗ ತಾವು ಮಾಯೆಯ ಮೇಲೆ ವಿಜಯ ಪಡೆಯಲು ಯುದ್ಧ ಮಾಡುತ್ತೀರಾ. ಯುದ್ಧ ಮಾಡುತ್ತಾ ಮಾಡುತ್ತಾ ಫೇಲ್ ಆದಾಗ ಆ ಗುರುತಿಗಾಗಿ ರಾಮ ಲಕ್ಷ್ಮಣ ಸೀತೆಯರ ಚಿತ್ರದಲ್ಲಿ ರಾಮ ಲಕ್ಷ್ಮಣನ ಕೈಯಲ್ಲಿ ಬಿಲ್ಲು ಬಾಣವನ್ನ ತೋರಿಸಿದ್ದಾರೆ. ಭಾರತವಾಸಿಗಳು ವಾಸ್ತವದಲ್ಲಿರುವುದೇ ದೇವಿ ದೇವತಾ ಮನೆತನದವರು. ಇಲ್ಲವೆಂದರೆ ಯಾವ ಮನೆತನದವರೆಂದು ಎಣಿಸಲಾಗುವುದು. ಆದರೆ ಭಾರತವಾಸಿಗಳಿಗೆ ತಮ್ಮ ಮನೆತನದ ಬಗ್ಗೆಯೇ ಗೊತ್ತಿಲ್ಲ. ಆದ ಕಾರಣ ಹಿಂದೂಗಳೆಂದು ಹೇಳಿಕೊಳ್ಳುತ್ತಾರೆ. ಇಲ್ಲವೆಂದರೆ ವಾಸ್ತವದಲ್ಲಿ ನಿಮ್ಮದಿರುವುದೇ ಒಂದೇ ಮನೆತನ. ಭಾರತದಲ್ಲಿ ಎಲ್ಲರೂ ದೇವತಾ ಮನೆತನದವರಾಗಿದ್ದೆವು. ಅದನ್ನು ಬೇಹದ್ದಿನ ತಂದೆಯೇ ಸ್ಥಾಪನೆ ಮಾಡಿದ್ದರು. ಶಾಸ್ತ್ರಗಳು ಭಾರತದ್ದು ಒಂದೇ ಇದೆ. ಹ್ಮ್ ಶ್ರೀಮದ್ ಭಗವದ್ಗೀತೆ ಒಂದೇ ಶಾಸ್ತ್ರವಾಗಿದೆ. ದೈವಿ ಮನೆತನವನ್ನ ಸ್ಥಾಪನೆ ಮಾಡುತ್ತಾರೆ. ನಂತರ ಅದರಲ್ಲಿ ಭಿನ್ನ ಭಿನ್ನ ಬ್ರಾಂಚಸ್ ಆಗುವುದು. ತಂದೆ ಸ್ಥಾಪನೆ ಮಾಡುವುದೇ ದೇವಿ ದೇವತಾ ಧರ್ಮ. ಮುಖ್ಯವಾಗಿ ನಾಲ್ಕು ಧರ್ಮಗಳಿವೆ. ತಳಪಾಯ ದೇವಿ ದೇವತಾ ಧರ್ಮವಾಗಿದೆ. ಎಲ್ಲರೂ ಮುಕ್ತಿಧಾಮದಲ್ಲೇ ಇರುವಂತಹದ್ದು. ನಂತರ ತಾವು ತಮ್ಮ ದೇವತೆಗಳ ಮನೆತನದಲ್ಲಿ ದೈವಿ ಬ್ರಾಂಚಸ್ ಅಲ್ಲಿ ಬಂದು ಬಿಡುತ್ತೀರಾ. ಭಾರತದ ಬೌಂಡ್ರಿ ಒಂದೇ ಆಗಿದೆ, ಬೇರೆ ಯಾವುದೇ ಧರ್ಮ ಇರುವುದಿಲ್ಲ ಸತ್ಯಯುಗದಲ್ಲಿ. ಇದಾಗಿದೆ ಅಸುಲ್ ದೇವತಾ ಧರ್ಮದ್ದು. ನಂತರ ಅದರಿಂದ ಅನ್ಯ ಧರ್ಮಗಳು ಹೊರಬರುತ್ತೆ ಡ್ರಾಮಾ ಪ್ಲಾನ್ ಅನುಸಾರ. ಭಾರತದ್ದು ವಾಸ್ತವವಾಗಿ ದೈವಿ ಮನೆತನ, ದೇವತಾ ಧರ್ಮ. ಅದನ್ನು ಸ್ಥಾಪನೆ ಮಾಡುವವರು ಶಿವ ತಂದೆಯಾಗಿದ್ದಾರೆ. ಅನಂತರ ಹೊಸ ಹೊಸ ಎಲೆಗಳು ಹೊರಬರುತ್ತೆ. ಇದೆಲ್ಲ ಈಶ್ವರಿಯ ವೃಕ್ಷವಾಗಿದೆ. ತಂದೆ ಹೇಳುತ್ತಾರೆ, ನಾನು ಈ ವೃಕ್ಷದ ಬೀಜರೂಪವಾಗಿದ್ದೇನೆ. ಫೌಂಡೇಶನ್ ಇದಾಗಿದೆ ದೇವತಾ ಧರ್ಮ. ಅನಂತರ ರೆಂಬೆ ಕೊಂಬೆಗಳು ಹೊರಬರುತ್ತೆ. ಮುಖ್ಯ ಮಾತಾಗಿದೆ, ನಾವೆಲ್ಲ ಆತ್ಮರು ಸಹೋದರರಾಗಿದ್ದೇವೆ. ಎಲ್ಲ ಆತ್ಮರಿಗೆ ತಂದೆ ಒಬ್ಬರೇ ಆಗಿದ್ದಾರೆ. ಎಲ್ಲರೂ ಅವರನ್ನು ನೆನಪು ಮಾಡುತ್ತಾರೆ. ಈಗ ತಂದೆ ಹೇಳುತ್ತಾರೆ, ಈ ಕಣ್ಣುಗಳಿಂದ ತಾವು ಏನೆಲ್ಲ ನೋಡುತ್ತಿದ್ದೀರಾ ಅದೆಲ್ಲವನ್ನ ಮರೆಯಿರಿ. ಇದಾಗಿದೆ ಬೇಹದ್ದಿನ ವೈರಾಗ್ಯ, ಅದಾಗಿದೆ ಹದ್ದಿನ ವೈರಾಗ್ಯ. ಕೇವಲ ಮನೆತನದ ಜೊತೆ ವೈರಾಗ್ಯ ಬರತ್ತೆ. ನಿಮಗಂತೂ ಈ ಪೂರ್ತಿ ಹಳೆಯ ಪ್ರಪಂಚದ ಜೊತೆ ವೈರಾಗ್ಯವಿದೆ. ಭಕ್ತಿಯ ನಂತರ ವೈರಾಗ್ಯ ಹಳೆಯ ಪ್ರಪಂಚದ ಜೊತೆ. ನಂತರ ನಾವು ಹೊಸ ಪ್ರಪಂಚದಲ್ಲಿ ಹೋಗುತ್ತೇವೆ, ವಯಾ ಶಾಂತಿಧಾಮ. ತಂದೆ ಹೇಳುತ್ತಾರೆ, ಈ ಹಳೆಯ ಪ್ರಪಂಚ ಭಸ್ಮವಾಗಲಿದೆ. ಈ ಹಳೆಯ ಪ್ರಪಂಚದ ಜೊತೆ ಈಗ ಮನಸ್ಸನ್ನ ತೊಡಗಿಸಬಾರದು. ಬಲೆ ಇಲ್ಲೇ ಇರ್ತೀವಿ, ಎಲ್ಲಿವರೆಗೂ ಯೋಗ್ಯರಾಗುವುದಿಲ್ಲ ಅಲ್ಲಿವರೆಗೂ ಇಲ್ಲಿರ್ಲೇಬೇಕು. ಲೆಕ್ಕಾಚಾರ ಎಲ್ಲ ಇಲ್ಲಿಯೇ ಚುಕ್ತ ಮಾಡಿಕೊಳ್ಳಬೇಕು. ತಾವು ಅರ್ಧ ಕಲ್ಪಕ್ಕಾಗಿ ಸುಖವನ್ನು ಜಮಾ ಮಾಡಿಕೊಳ್ಳುತ್ತೀರಾ. ಅದರ ಹೆಸರೇ ಆಗಿದೆ ಶಾಂತಿಧಾಮ, ಸುಖಧಾಮ. ಮೊದಲು ಸುಖ ಇರುತ್ತೆ, ಅನಂತರ ದುಃಖ ಇರುತ್ತೆ. ತಂದೆ ತಿಳಿಸುತ್ತಾರೆ, ಯಾರೆಲ್ಲ ಹೊಸ ಹೊಸ ಆತ್ಮರು ಮೊದಲು ಬರುತ್ತಾರೆ, ಹೇಗೆ ಕ್ರೈಸ್ತನ ಆತ್ಮ ಬಂದರು ಅವರಿಗೆ ಮೊದಲು ದುಃಖ ಆಗೋದಿಲ್ಲ. ಆಟವೇ ಮೊದಲು ಸುಖ, ಅನಂತರ ದುಃಖದ್ದು. ಹೊಸೊಬ್ಬರು ಯಾರು ಬರ್ತಾರೆ ಅವರು ಸತ್ವ ಪ್ರಧಾನರಾಗಿರುತ್ತಾರೆ. ಹೇಗೆ ನಿಮ್ಮದು ಸುಖದ್ದು ಅಂದಾಜು ಜಾಸ್ತಿ ಇದೆ, ಜಾಸ್ತಿ ಸುಖವನ್ನು ಪಡೆಯುತ್ತೀರಾ. ಹಾಗೆ ಎಲ್ಲರಿಗೂ ದುಃಖ ಜಾಸ್ತಿ ಸಿಗತ್ತೆ. ಇದೆಲ್ಲ ಬುದ್ಧಿಯಿಂದ ಕೆಲಸ ಮಾಡಬೇಕು, ಅರ್ಥ ಮಾಡಿಕೊಳ್ಬೇಕು. ತಂದೆ ಆತ್ಮರಿಗೆ ಕುಳಿತು ತಿಳಿಸುತ್ತಿದ್ದಾರೆ, ನಂತರ ಆತ್ಮರಿಗೆ ತಾವು ತಿಳಿಸುತ್ತೀರಾ, ಅನ್ಯರಿಗೆ ತಾವು ತಿಳಿಸುತ್ತೀರಾ. ತಂದೆ ಹೇಳುತ್ತಾರೆ, ನಾನು ಈ ಶರೀರವನ್ನು ಧಾರಣೆ ಮಾಡಿಕೊಂಡಿದ್ದೇನೆ. ಬಹಳ ಜನ್ಮಗಳ ಅಂತಿಮದಲ್ಲಿ, ಅಂದ್ರೆ ಅರ್ಥ ತಮೋ ಪ್ರಧಾನ ಶರೀರದಲ್ಲಿ ನಾನು ಪ್ರವೇಶ ಮಾಡಿದ್ದೇನೆ. ನಂತರ ಅವರೇ ಫಸ್ಟ್ ನಂಬರಲ್ಲಿ ಹೋಗಬೇಕಾಗಿದೆ. ಫಸ್ಟಿಂದ ಲಾಸ್ಟು, ಲಾಸ್ಟಿಂದ ಫಸ್ಟು, ಇದನ್ನು ತಿಳಿಸಬೇಕು. ಫಸ್ಟ್ ನಂತರ ಮತ್ತೆ ಯಾರು? ಮಮ್ಮಾರವರು. ಅವರ ಪಾತ್ರವೂ ಇರಬೇಕು. ಅವರು ಅನೇಕರಿಗೆ ಶಿಕ್ಷಣವನ್ನು ಕೊಟ್ಟಿದ್ದಾರೆ. ನಂತರ ತಾವು ಮಕ್ಕಳಲ್ಲಿ ನಂಬರ್ ವಾರಾಗಿ ಯಾರು ಅನೇಕರಿಗೆ ಶಿಕ್ಷಣವನ್ನ ಕೊಡುತ್ತಾರೆ, ಓದಿಸುತ್ತಾರೆ, ಅವರ ನಂಬರ್ ಬರುತ್ತೆ. ನಂತರ ಓದುವಂತಹವರು ಹಾಗೆಯೇ ಪ್ರಯತ್ನ ಮಾಡುತ್ತಾರೆ.
ನಿಮಗಿಂತಲೂ ಶ್ರೇಷ್ಠರಾಗಿ ಹೋಗಬಹುದು, ಅಂದ್ರೆ ಹಳಬರಿಗಿಂತ ಮುಂದೆ ಹೋಗಬಹುದು. ಬಹಳಷ್ಟು ಸೆಂಟರ್ಸ್ ಅಲ್ಲಿ ಆ ರೀತಿ ಇರ್ತಾರೆ. ಓದಿಸುವಂತಹ ಟೀಚರ್ಗಿಂತಲೂ ಕೆಲವರು ಮುಂದೆ ಹೋಗಬಹುದು. ಒಬ್ಬೊಬ್ಬರನ್ನು ಸಹ ನೋಡಲಾಗತ್ತೆ, ಎಲ್ಲರ ನಡತೆಯಿಂದ ಗೊತ್ತಾಗತ್ತೆ ಅಲ್ವಾ? ಕೆಲವರಿಗಂತೂ ಮಾಯೆ ಆ ರೀತಿ ಮೂಗನ್ನ ಹಿಡಿಯುವುದು ಏಕದಂ ಸಮಾಪ್ತಿ ಮಾಡಿಬಿಡತ್ತೆ. ಮಾಯೆ ವಿಕಾರದಲ್ಲಿ ಬಿದ್ದು ಹೋಗುತ್ತಾರೆ. ಮುಂದೆ ಹೋಗುತ್ತಾ ತಾವು ಅನೇಕರ ವಿಷಯಗಳನ್ನ ಕೇಳುತ್ತಿರುತ್ತೀರಾ, ಆಶ್ಚರ್ಯ ಪಡುತ್ತೀರಾ, ಇವರು ನಮ್ಗೆ ಜ್ಞಾನ ಕೊಡ್ತಾ ಇದ್ರು, ಹೇಗೆ ಇವರು ಬಿಟ್ಟು ಹೋದ್ರು, ಹ್ಮ್ ಸೊ ನಮಗೆ ಹೇಳುತ್ತಾ ಇದ್ರು ಪವಿತ್ರವಾಗಿರಿ ಎಂದು, ಮತ್ತೆ ಸ್ವಯಂ ಹೇಗೆ ವಿಕಾರಿ ಆಗ್ಬಿಟ್ರು, ಚೀಚಿಯಾದರು ತಿಳ್ಕೊಳ್ತೀರಾ ಅವಶ್ಯವಾಗಿ ಅಲ್ವಾ? ಬಹಳಷ್ಟು ಜನ ಚೀಚಿ ಆಗುತ್ತಾರೆ, ವಿಕಾರಕ್ಕೆ ವಶ ಆಗ್ತಾರೆ. ಬಾಬಾ ಹೇಳುತ್ತಾರೆ, ದೊಡ್ಡ ದೊಡ್ಡವರು ಒಳ್ಳೊಳ್ಳೆಯ ಮಹಾರಥಿಗಳನ್ನು ಕೂಡ ಮಾಯೆ ಬಿಡುವುದಿಲ್ಲ, ಜೋರಾಗಿ ಸತಾಯಿಸುತ್ತದೆ. ಹೇಗೆ ತಾವು ಮಾಯೆಯನ್ನ ಸತಾಯಿಸಿ ಮಾಯೆಯ ಮೇಲೆ ವಿಜಯವನ್ನ ಪಡೆಯುತ್ತೀರಾ, ಮಾಯೆಯೂ ಸಹ ಹಾಗೆ ಮಾಡತ್ತೆ. ತಂದೆ ಎಷ್ಟು ಒಳ್ಳೊಳ್ಳೆಯ ಫಸ್ಟ್ ಕ್ಲಾಸ್ ರಮಣೀಕ ಹೆಸರುಗಳನ್ನ ಇಟ್ಟಿದ್ದರು, ಆ ಆದರೆ ಆಹೋ ಮಾಯೆ, ಮಾಯೆ ಬಂತು ಆಶ್ಚರ್ಯವಾಗಿ ಕೇಳ್ತಾರೆ, ಹೇಳುತ್ತಾರೆ, ಅನ್ಯರನ್ನು ತಯಾರು ಮಾಡ್ತಾರೆ. ನಂತರ ಅವರೇ ಸ್ವಯಂ ಬಾಬನ ಕೈಯನ್ನ ಬಿಟ್ಟು ಹೋಗ್ತಾರೆ, ಬಿದ್ದು ಹೋಗ್ತಾರೆ ಅಲ್ವಾ? ಮಾಯೆ ಎಷ್ಟು ಜಬರ್ದಸ್ತ್ ಆಗಿದೆ. ಆದ್ದರಿಂದ ಮಕ್ಕಳು ತಾವು ಬಹಳ ಎಚ್ಚರಿಕೆಯಿಂದ ಇರಬೇಕು. ಯುದ್ಧದ ಮೈದಾನ ಅಲ್ವಾ? ಮಾಯೆಯ ಜೊತೆ ನಿಮ್ಮದು ಬಹಳ ದೊಡ್ಡ ಯುದ್ಧವಾಗಿದೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ಕಾರಗಳು. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಪ್ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ ಫಸ್ಟ್ ಪಾಯಿಂಟು, ಇಲ್ಲಿಯೇ ಎಲ್ಲ ಲೆಕ್ಕಾಚಾರಗಳನ್ನ ಚುಕ್ತ ಮಾಡಿಕೊಂಡು ಅರ್ಧ ಕಲ್ಪಕ್ಕಾಗಿ ಸುಖವನ್ನು ಜಮಾ ಮಾಡಿಕೊಳ್ಳಬೇಕು. ಈ ಹಳೆಯ ಪ್ರಪಂಚದ ಜೊತೆ ಈಗ ಮನಸ್ಸನ್ನ ತೊಡಗಿಸಬಾರದು. ಈ ನೇತ್ರಗಳಿಗೆ ಏನೆಲ್ಲ ಕಾಣಿಸುತ್ತಿದೆ ಅದನ್ನು ಮರೆಯಬೇಕಾಗಿದೆ. ಎರಡನೆಯ ಪಾಯಿಂಟು, ಮಾಯೆ ಬಹಳ ಜಬರ್ದಸ್ತಿದೆ, ಬಹಳ ಎಚ್ಚರಿಕೆಯಿಂದ ಇರಬೇಕು. ವಿದ್ಯಾಭ್ಯಾಸದಲ್ಲಿ ಜಂಪ್ ಮಾಡಿ ಮುಂದೆ ಹೋಗಬೇಕು. ಒಬ್ಬ ತಂದೆಯಿಂದಲೇ ಕೇಳಬೇಕು ಮತ್ತು ಅವರಿಂದಲೇ ಕೇಳಿರುವಂತಹ ಜ್ಞಾನವನ್ನ ಅನ್ಯರಿಗೆ ತಿಳಿಸಬೇಕು. ಬಾಬಾರವರಿಂದ ಕೇಳಿರುವ ಜ್ಞಾನವನ್ನ ಅನ್ಯರಿಗೆ ತಿಳಿಸಬೇಕು. ವರದಾನ: ಬೇಹದ್ದಿನ ದೃಷ್ಟಿ, ವೃತ್ತಿ ಮತ್ತು ಸ್ಥಿತಿಯ ಮೂಲಕ ಸರ್ವರಿಗೂ ಪ್ರಿಯರಾಗುವಂತಹ ಡಬಲ್ ಲೈಟ್ ಫರಿಷ್ಠೆ ಆಗಿರಿ. ವರದಾನದ ವಿಶ್ಲೇಷಣೆ. ಫರಿಷ್ಠೆ ಸೂಕ್ಷ್ಮ ದೇವತೆ ಎಂದರೆ ಅರ್ಥ ಡಬಲ್ ಲೈಟ್. ಸರ್ವರ ಸಂಬಂಧವನ್ನ ಒಬ್ಬ ತಂದೆಯ ಜೊತೆ ಜೋಡಿಸುವಂತಹವರು. ದೇಹ ಮತ್ತು ದೇಹದ ಸಂಬಂಧದಿಂದ ಭಿನ್ನರು. ಸ್ವಯಂ ಮತ್ತು ಸರ್ವರನ್ನ ತನ್ನ ನಡತೆ ಮತ್ತು ಮುಖದ ಮೂಲಕ ತಂದೆಯ ಸಮಾನ ಮಾಡಿಕೊಳ್ಳುವವರು. ಸರ್ವರ ಪ್ರತಿ ಕಲ್ಯಾಣಕಾರಿ. ಈ ರೀತಿ ಫರಿಷ್ಠೆಗಳೇ ಎಲ್ಲರಿಗೂ ಪ್ರಿಯರಾಗಿರ್ತಾರೆ. ಸ್ಲೋಗನ್: ಯಾವಾಗ ನಿಮ್ಮ ಮುಖದಿಂದ ತಂದೆಯ ಚರಿತ್ರೆ ಕಂಡುಬರುವುದು ಆಗ ಸಮಾಪ್ತಿಯಾಗುವುದು. ಅವ್ಯಕ್ತ ಇಶಾರೆ. ಹೇಗೆ ಪ್ರಾರಂಭದಲ್ಲಿ ಬಾಪ್ದಾದರವರ ಸಾಕ್ಷಾತ್ಕಾರ ಮನೆಯಲ್ಲಿ ಕುಳಿತಿದ್ದರೂ ಆಗ್ತಾ ಇತ್ತು, ಹಾಗೆ ಈಗ ದೂರ ಕುಳಿತಿದ್ದರೂ ತಮ್ಮ ಪವರ್ಫುಲ್ ವೃತ್ತಿ ಈ ರೀತಿ ಕೆಲಸ ಮಾಡುತ್ತೆ. ಹೇಗೆ ಯಾರೋ ಕೈ ಹಿಡಿದು ಕರ್ಕೊಂಡು ಬಂದಿದ್ದಾರೆ ಎಂದು. ಈಗ ತಮ್ಮ ವೃತ್ತಿಯಿಂದ ಶುದ್ಧ ವಾಯುಮಂಡಲವನ್ನ ಹರಡಿಸಿರಿ. ಪ್ರತಿ ಸೆಕೆಂಡು ತಮ್ಮ ಮೇಲೆ ತಾವು ಗಮನವಿಟ್ಟುಕೊಂಡು ನಿರ್ವ್ಯರ್ಥ ಸಂಕಲ್ಪ, ನಿರ್ವಿಘ್ನ ಆಕರ್ಷಣ ಮೂರ್ತಿಯಾದಾಗ ಎಂತಹ ನಾಸ್ತಿಕರು ಸಹ ತಮೋಗುಣಿ ಆತ್ಮರೂ ಕೂಡ ಪರಿವರ್ತನೆ ಆಗುವ ರೀತಿಯಲ್ಲಿ ಕಂಡುಬರುತ್ತೆ, ಪರಿವರ್ತನೆ ಆಗ್ತಾರೆ. ಆದರೆ ಈ ಸರ್ವೀಸು ಯಾವಾಗ ಸಫಲತೆಯನ್ನ ತರುತ್ತೆ ಎಂದರೆ ಯಾವಾಗ ವೃತ್ತಿ ಮತ್ತು ಮಾತುಗಳಿಂದ ಕ್ಲಿಯರ್ ಆಗಿ ಇರುತ್ತೆ, ವೃತ್ತಿ ಮತ್ತು ಮಾತುಗಳು ಕ್ಲಿಯರ್ ಆಗಿ ಇರುತ್ತೆ, ಆಗ ಈ ಸರ್ವೀಸು ಆಗತ್ತೆ. ಓಂ ಶಾಂತಿ.